ಎಲ್ಲಾರು ಒಂದಿಟ ದಯಮಾಡಿ ಅದ್ ನಿಲ್ರಿ.
ಮಾಂತೇಶ್ ತೋರಗಟ್ಟಿ ಇವರಾದರೂ ಕಂಪ್ನಿಗೆ ನೂರು ರೂಪಾಯಿ ಯಾರು ಹಾಕಿದ್ದಾರೆ, ಅವರಿಗೆ ಕಂಪ್ನಿ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳು. ಅದರಂತೆ ಆ, ಬೆಳಗಿನವರೆಗೆ ಕಲಾವಿದರಿಗೆ ಹಾಗೂ ಇಲ್ಲಿ ವ್ಯವಸ್ಥಾಪಕರಿಗೆ ಚಹಾ ವ್ಯವಸ್ಥೆ ಮಾಡಿದಂಥ ಸುರೇಶ್ ತಲ್ಲೂರು ಅವರಿಗೂ ಕಂಪ್ನಿ ವತಿಯಿಂದ ಅಭಿನಂದನೆಗಳು.
ಹಿಂದಾಡಿ ಓದಂತೀರ ಹತ್ರ ಆಚಾರ ಅವ್ರ.
ಪುಷ್ಪಗಳು ಪರಿಮಳವ ಬೀಸುತ್ತಿದೆ ಏಳು, ದುಂಬಿಗಳು ರಸದೊಂಬಿ ಹಾಡುತ್ತಿವೆ ಕೇಳು. ಪುಷ್ಪಗಳು ಪರಿಮಳವ ಬೀಸುತ್ತಿದೆ ಏಳು, ದುಂಬಿಗಳು ರಸದೊಂಬಿ ಹಾಡುತ್ತಿವೆ ಕೇಳು. ಸದ್ಗುರುವೇ ಎಲ್ಲಿರುವೆ, ಸದ್ಗುರುವೇ ಎಲ್ಲಿರು, ಗುರು ಸಿದ್ಧಾರೂಢ ಉದಯವಾಯಿತು ಏಳು ಸ್ವಾಮಿ ದಯೆ ತೋರು. ಪುಷ್ಪಗಳು ಪರಿಮಳವ ಬೀಸುತ್ತಿದೆ ಏಳು, ದುಂಬಿಗಳು ರಸದುಂಬಿ ಹಾಡುತ್ತಿದೆ ಕೇಳು. ಜಲದಾಪುರ ಕ್ಷೇತ್ರದಲ್ಲಿ ಜನ್ಮವ ಪಡೆದವನೇ, ಶಿವಯೋಗಿಯ ಲಕ್ಷಣದಿ ಬೆಳಗುತ್ತ ನಡೆದವನೇ.
ಚನಕಾಪುರ ಕ್ಷೇತ್ರದಲ್ಲಿ
ಜಲದಾಪುರ ಕ್ಷೇತ್ರದಲ್ಲಿ ಜನ್ಮವ ಪಡೆದವನೇ, ಶಿವಯೋಗಿ ಲಕ್ಷಣದಿ ಬೆಳಗುತ್ತ ನಡೆದವನೇ. ಗುರುದೇವೋ ಭವ ಎಂಬ ಅಭಯವ ನುಡಿಯನುವೆನು, ಗುರುದೇವೋ ಭವ ಎಂಬ ಅಭಯವನು ನಡೆದು ಉದಯವಾಯಿತು ಏಳು ಸ್ವಾಮಿ ದಯೆ ತೋರು. ಪುಷ್ಪಗಳು ಪರಿಮಳವ ಸೂಸುತ್ತಿದೆ ಹೇಳು, ದುಂಬಿಗಳು ರಸದೊಂಬಿ ಹಾಡುತ್ತಿವೆ ಕೇಳು. ಸದ್ಗುರುವೇ ಎಲ್ಲಿರುವೆ, ಸದ್ಗುರುವೇ ಎಲ್ಲಿರುವೆ, ಗುರು ಸಿದ್ಧಾರೂಢ ಉದಯವಾಯಿತು ಏಳು ಸ್ವಾಮಿ ದಯೆ ತೋರು. ಪುಷ್ಪಗಳು ಪರಿಮಳವ ಸೂಸುತ್ತಿದೆ ಏಳು, ದುಂಬಿಗಳು ರಸದೊಂಬಿ ಹಾಡುತ್ತಿವೆ ಕೇಳು. ಪುಷ್ಪಗಳು ಪರಿಮಳವ ಸೂಸುತ್ತಿದೆ ಏಳು, ದುಂಬಿಗಳು ರಸದೊಂಬಿ ಹಾಡುತ್ತಿವೆ ಕೇಳು.
ನಮಸ್ತೆ ಅಸ್ತು ಭಗವಾನ್ ವಿಶ್ವೇಶ್ವರಾಯ ತ್ರ್ಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಯಶೋ ನಾಮ ರೂಪಾಭ್ಯಂ ಯಾ ದೇವಿ ಸರ್ವಮಂಗಳೇ ತ್ರ್ಯಸ್ಮ ಸ್ಮರಣಾರ್ಥಂ ಜಯತು ಜಯ ಮಂಗಲ ಜಯ ಜೈ ನಮಃ ಪಾರ್ವತಿಪತೆ ಶಿವ.
ವರ
ಶ್ರೀ ಶಿವಬಸವೇಶ್ವರ ಮಹಾರಾಜ್ ಕಿ ಶ್ರೀ ಜಗಜ್ಯೋತಿ ಬಸವೇಶ್ವರ ಮಹಾರಾಜ್ ಕಿ ಶ್ರೀ ಮಾರುತಿ ದೇವರ ಮಹಾರಾಜ್ ಕಿ ರಾಮಕೃಷ್ಣ ಗೋವಿಂದ ಗೋವಿಂದ.
ಜೈ. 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 बोलो भारत माता की, बोलो भारत माता की. ಒಂದೇ ಒಂದೇ.